ಪ್ರತಿಯೊಂದು ಮಗುಗೂ ತಾಯಿ ಮತ್ತು ತಂದೆ ಅವರು ಎರಡು ಕಣ್ಣುಗಳಿದ್ದಂತೆ. ಇವತ್ತು ಪ್ರತಿಯೊಂದು ಮಕ್ಕಳಿಗೂ ತಂದೆಯಿಂದ ಸಿಗಬೇಕಾಗಿರುವಂತಹ ಬಹು ಅಮೂಲ್ಯವಾದ ಆಸ್ತಿ ಅಂತ ಹೇಳಿದ್ರೆ ಒಳ್ಳೆಯ ಮೌಲ್ಯಗಳು. ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ತಂದೆ ತಾಯಿ. ತಾಯಿನೇ ಮೊದಲ ಗುರು ಅಂತ ಹೇಳ್ತೀವಿ, ಆದ್ರೆ ತಾಯಿನೂ ತಂದೆ ಇಲ್ಲದೆ ತಾಯಿ ಹೇಗಾಗಕ್ ಸಾಧ್ಯ ಇದೆ? ಆದ್ರೆ ತನ್ನದೆಲ್ಲವನ್ನೂ ತ್ಯಾಗ ಮಾಡಿ ಬದಿಗೊತ್ತಿ ತನ್ನ ಮಕ್ಕಳಿಗೋಸ್ಕರ ಅಂತಾನೆ ತಮ್ಮದೆಲ್ಲವನ್ನೂ ಮುಡುಪಾಗಿರುವಂತಹ ಸಂಬಂಧ ತಂದೆದು. ನಮ್ಮ ಭಾರತ ದೇಶದಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನಕ್ಕೂ ಪ್ರತಿಯೊಂದು ದಿನವನ್ನು ವಿಶೇಷ ದಿನವನ್ನಾಗಿ ಆಚರಿಸುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗೆ ಪ್ರತಿ ವರ್ಷದ ಜೂನ್ ಮೂರನೇ ಭಾನುವಾರವನ್ನು ತಂದೆಯರ ದಿನವಾಗಿ, ಫಾದರ್ಸ್ ಡೇ ಆಗಿ ಆಚರಿಸ್ತೀವಿ. ಮಾನವ ಜೀವನದಲ್ಲಿ ಸಂಬಂಧಗಳಿಗೆ ಬಹಳ ಮಹತ್ವ ಇದೆ, ಪ್ರಾಮುಖ್ಯತೆ ಇದೆ. ಪ್ರತಿಯೊಂದು ಸಂಬಂಧಕ್ಕೂ ತನ್ನದೇ ಆದ ಮಹತ್ವ ಇದೆ. ಅದರಲ್ಲೂ ತಂದೆಯ ಸಂಬಂಧ ಬಹು ಮಹತ್ವದ್ದು ಹಾಗೂ ಬಹು ಅಮೂಲ್ಯವಾಗಿರೋದು. ಏಕೆಂದರೆ ಪ್ರತಿಯೊಂದು ಮಗುಗೂ ತಾಯಿ ಮತ್ತು ತಂದೆ ಅವರು ಎರಡು ಕಣ್ಣುಗಳಿದ್ದಂತೆ. ಹಾಗೆ ತಂದೆಯ ಸಂಬಂಧದಲ್ಲಿ ಪ್ರತಿಯೊಂದು ಮಗು ತನ್ನ ತಂದೆಯನ್ನ ಎಲ್ಲ ಪ್ರಾಪ್ತಿಗಳಿಗೆ ಏನಾದರೂ ಕೊಡಿಸೋದಾಗ್ಲಿ, ಮಾಡೋದಾಗ್ಲಿ, ಪ್ರೀತಿಯಾಗಲಿ, ತಾಯಿ ಜೊತೆಗೆ ಸಮಾನವಾದ ಪ್ರೀತಿಯನ್ನು, ಜೊತೆಗೆ ಪಾಲನೆಯನ್ನು, ಶಿಕ್ಷಣ ಕೊಡೋದನ್ನು, ಮತ್ತು ತಂದೆ ಅಂತ ಹೇಳಿದ್ರೆ ಇನ್ನೂ ವಿಶೇಷವಾಗಿ ಆಸ್ತಿಯನ್ನು ಕೊಡುವಂತಹ ಒಂದು ಸಂಬಂಧ ಇದು. ಆಸ್ತಿಯನ್ನು ಮಾತ್ರಕ್ಕೆ ಇವತ್ತು ಹಣ, ತೋಟ, ಸೈಟು ಅಥವಾ ಒಡವೆ ಆಭರಣಗಳು ಅಂತಲ್ಲ, ಇವತ್ತು ಪ್ರತಿಯೊಂದು ಮಕ್ಕಳಿಗೂ ತಂದೆಯಿಂದ ಸಿಗಬೇಕಾಗಿರುವಂತಹ ಬಹು ಅಮೂಲ್ಯವಾದ ಆಸ್ತಿ ಅಂತ ಹೇಳಿದ್ರೆ ಒಳ್ಳೆಯ ಮೌಲ್ಯಗಳು. ಇವತ್ತು ಮಕ್ಕಳು ಹೇಳೋದನ್ನ ಕೇಳೋದಕ್ಕಿಂತನೂ ತಂದೆ ತಾಯಿ ಏನು ಮಾಡ್ತಾರೆ ಅದನ್ನು ಮಾಡೋದು ಹೆಚ್ಚು.
ಇವತ್ತಿನ ಆಧುನಿಕ ಯುಗದಲ್ಲಿ ಮಕ್ಕಳು ಬಹಳ ಬುದ್ಧಿವಂತರು, ತಂದೆ ತಾಯಿಗಿಂತನೂ ಬುದ್ಧಿವಂತರು ಮತ್ತು ತೀಕ್ಷ್ಣತೆಯನ್ನು ನಾವು ನೋಡ್ತೀವಿ. ಇಂತಹ ಸಂದರ್ಭದಲ್ಲಿ ತಂದೆ ಎಂತಹದೇ ಮಕ್ಕಳಾದರೂ ಕೂಡ ಎಲ್ಲ ರೀತಿಯ ಪಾಲನೆ, ಪೋಷಣೆ, ಶಿಕ್ಷಣ, ಅವರ ಭವಿಷ್ಯವನ್ನು ರೂಪಿಸುವಂತಹ ಜವಾಬ್ದಾರಿಯನ್ನು ಹೊತ್ತಿರ್ತಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತ. ಆದರೆ ಇವತ್ತು ಎಲ್ಲರೂ ಉದ್ಯೋಗ ಮಾಡ್ತಾರೆ, ಎಲ್ಲರೂ ಸಂಪಾದನೆ ಮಾಡ್ತಾರೆ, ಆದರೆ ತಂದೆ ಸದಾ ತನ್ನ ಮಕ್ಕಳಿಗಾಗಿ. ಯಾವಾಗ ವಿವಾಹಕ್ಕೆ ಮುಂಚೆ ಮಾತೆ ಕುಮಾರಿಯಾಗಿರ್ತಾರೆ, ಪಿತಾ ಕುಮಾರ ಆಗಿರ್ತಾರೆ, ಅವಾಗ ಯಾವ ಚಿಂತೆಗಳು ಇರಲ್ಲ ಅವರಿಗೆ, ಅವ್ರ ಚಿಂತೆ ಮಾತ್ರ ಇರುತ್ತೆ. ಮದುವೆ ಆಗಿ ಮಕ್ಕಳಿಗೆ ಜನ್ಮ ಆದ ನಂತರ ತಂದೆ ಆದಾಗ ಅಲ್ಲಿ ಬಹಳ ಅವರಿಗೆ ಮಕ್ಕಳ ಭವಿಷ್ಯದ ವಿಚಾರಗಳು, ಆಲೋಚನೆಗಳು, ಅನೇಕ ಪ್ರಕಾರದ ಭವಿಷ್ಯದ ಮಕ್ಕಳ ಬಗ್ಗೆ ಪ್ಲ್ಯಾನ್ಗಳು ಇದೆಲ್ಲದೂ ಇರುತ್ತೆ. ಅವೆಲ್ಲವನ್ನ ನಿರ್ವಹಿಸುವಂತಹ ಸತತವಾದ ಪ್ರಯತ್ನವನ್ನ ತಂದೆ ಮಾಡ್ತಾರೆ. ಹಾಗೆ ಪರಮಾತ್ಮನಿಗೂ ಕೂಡ ನಾವು ಗಾಡ್ ಫಾದರ್ ಅಂತಾನೆ ಹೇಳ್ತೀವಿ, ಗಾಡ್ ಮದರ್ ಅಂತ ಹೇಳಲ್ಲ. ಏಕೆಂದರೆ ತಂದೆ ಮಕ್ಕಳ ಸಂಪೂರ್ಣ ಪಾಲನೆಯ ಜವಾಬ್ದಾರರು. ತಾಯಿಯ ಮಮತೆ ಪಾಲನೆ ಒಂದು ರೀತಿ ಆದರೆ ತಂದೆಯ ಪಾಲನೆ ಮತ್ತೊಂದು ಮುಖ. ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ತಂದೆ ತಾಯಿ. ಅದರಿಂದ ಮೇ ತಿಂಗಳಲ್ಲಿ ಎರಡನೇ ಭಾನುವಾರ ಮದರ್ಸ್ ಡೇ ಬರುತ್ತೆ, ಜೂನ್ ತಿಂಗಳಲ್ಲಿ ಮೂರನೇ ಭಾನುವಾರ ಫಾದರ್ಸ್ ಡೇ ಬರುತ್ತೆ. ಹಾಗೆ ನೋಡಿದರೆ ತಾಯಿನೇ ಮೊದಲ ಗುರು ಅಂತ ಹೇಳ್ತೀವಿ, ಆದರೆ ತಾಯಿನೂ ತಂದೆ ಇಲ್ಲದೆ ತಾಯಿ ಹೇಗಾಗಕ್ಕೆ ಸಾಧ್ಯ ಇದೆ? ತಂದೆಯ ವಿಶೇಷ ಪಾತ್ರ ಅಂತ ಹೇಳಿದ್ರೆ ಬಡವರಾಗಲಿ ಶ್ರೀಮಂತರಾಗಲಿ ಸಂಪಾದನೆ ಹೇಗೆ ಇರಲಿ, ಆದರೆ ತನ್ನದೆಲ್ಲವನ್ನೂ ತ್ಯಾಗ ಮಾಡಿ ಬದಿಗೊತ್ತಿ ತನ್ನ ಮಕ್ಕಳಿಗೋಸ್ಕರ ಅಂತಲೇ ತಮ್ಮದೆಲ್ಲವನ್ನೂ ಮುಡುಪಾಗಿರುವಂತಹ ಸಂಬಂಧ ತಂದೆದು. ಅಂತಹ ತಂದೆಯರ ದಿನದಲ್ಲಿ ಮಕ್ಕಳಾದಂತಹ ಪ್ರತಿಯೊಬ್ಬರೂ ಕೂಡ ತನ್ನ ಲೌಕಿಕ ಅಂದರೆ ಈ ದೇಹಕ್ಕೆ ಜನ್ಮ ಕೊಟ್ಟಿರುವಂತಹ ತಂದೆಯನ್ನ ಎಲ್ಲರೂ ಸ್ಮರಿಸ್ಕೋಬೇಕು. ಅವರು ಜನ್ಮ ಕೊಟ್ಟು ಪಾಲನೆ ಮಾಡಿ ನಮ್ಮನ್ನು ಬೆಳೆಸಿ ಶಿಕ್ಷಣ ಕೊಟ್ಟು ಉದ್ಯೋಗ ಕೊಡಿಸಿ ವಿವಾಹ ಮಾಡಿ ತಮ್ಮ ಸಂಪೂರ್ಣ ಜವಾಬ್ದಾರಿ ನಿಭಾಯಿಸೋವರೆಗೂ ಅಷ್ಟೇ ಅಲ್ಲ, ಇನ್ನು ಮುಂದೆನೂ ಕೊನೆ ತನಕನೂ ಆ ಸಂಬಂಧ ಅಷ್ಟೇ ಅಮೂಲ್ಯವಾಗಿರುತ್ತೆ. ಅದರಿಂದ ಇವತ್ತಿನ ಕಲಿಯುಗದ ಕೊನೆ ಸಮಯದಲ್ಲಿ ನಾವೆಲ್ಲರೂ ನೋಡ್ತಾ ಇದ್ದೀವಿ ತಂದೆ ತಾಯಿಗಳನ್ನು ವೃದ್ಧಾಶ್ರಮಗಳಿಗೆ ಸೇರಿಸುವಂಥದ್ದನ್ನು. ತಂದೆ ತಾಯಿ ಅಂತ ಹೇಳಿದ್ರೆ ಕೆಲವರು ನಮ್ಮ ಮನೆಯಲ್ಲಿ ನಾವಷ್ಟೇ ಪತಿ ಪತ್ನಿ ಮಕ್ಕಳು, ತಂದೆ ತಾಯಿ ಅಂದರೆ ಅವರು ಒಂದು ರೀತಿ ರಿಟೈರ್ಡ್ ಆಗಿರೋರು, ಜೀವನದಲ್ಲೂ ಅವರನ್ನು ರಿಟೈರ್ಡ್ ಮಾಡಿ ಹೊರಗಡೆ ಇರುವಂಥ ಇಡುವಂಥದ್ದೆಲ್ಲದನ್ನೂ ನಾವು ನೋಡ್ತೀವಿ. ಹಾಗಂತ ಎಲ್ಲರೂ ಅದೇ ಥರ ಇರೋದಿಲ್ಲ, ಆದರೆ ಹೆಚ್ಚಿನ ಅಂಶ ಇವತ್ತು ಕೇಳಿ ಬರುತ್ತೆ ಆ ಮಾತುಗಳು. ಕೆಲವೊಂದ್ಸಲ ತಂದೆ ತಾಯಿ ಆದವರು ಅಲ್ಲಿ ಮಕ್ಕಳಿಗೆ ಮರ್ಯಾದೆ ಏನಾಗುತ್ತೆ ಅಥವಾ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಈ ಥರ ತಮ್ಮ ಮಕ್ಕಳ ಸುಖದ ಬಗ್ಗೆನೇ ತನ್ನ ಕಷ್ಟದಲ್ಲೂ ತನ್ನ ದುಃಖದಲ್ಲೂ ವಿಚಾರ ಮಾಡ್ತಾರೆ ಹೊರತು ತನ್ನ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ಅಂತಹ ತ್ಯಾಗದ ಜೀವನ ಅನ್ನೋದು ತಂದೆಯ ಸಂಬಂಧದ್ದು. ಆದರೆ ತಂದೆ ತಾಯಿನೂ ಇವತ್ತು ಮಕ್ಕಳಿಗೆ ವರ್ತಮಾನ ಸಮಯದಲ್ಲಿ ಒಳ್ಳೆ ಸಂಸ್ಕಾರವನ್ನು ಕೊಡೋದು ಅವಶ್ಯಕವಾಗಿದೆ. ಇವತ್ತು ಎಲ್ಲ ರೀತಿಯಲ್ಲೂ ಮುಂದುವರಿತಾ ಇದೆ ಸಮಾಜ, ಆದರೆ ಮೌಲ್ಯದಲ್ಲಿ ಕುಸಿತ ಇರೋದನ್ನು ನಾವು ಕೇಳ್ತೀವಿ. ಅದರಿಂದನೇ ಇವತ್ತು ಇಷ್ಟೊಂದೆಲ್ಲ ಪರಿಸ್ಥಿತಿಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಅಂತಹ ದಿನಗಳು ನಮ್ಮ ಮುಂದೆ ಬರಬಾರ್ದು ಅಂತ ಹೇಳಿದ್ರೆ ಇವತ್ತು ಮಕ್ಕಳಿಗೆ ಕೇವಲ ಶಿಕ್ಷಣ ಕೊಡೋದಷ್ಟೇ ಅಲ್ಲ, ಶಿಕ್ಷಣದ ಜೊತೆಗೆ ಮೌಲ್ಯದ ಅಮೂಲ್ಯವಾದ ಶಿಕ್ಷಣವನ್ನು ಕೊಡೋದು ಅವಶ್ಯಕ. ಅಂತಹ ಒಂದು ಪಾಲನೆ ಇವತ್ತು ತಂದೆನೂ ಮಾಡಬೇಕಾಗುತ್ತೆ, ಮಕ್ಕಳನ್ನು ಕೂಡ ತಂದೆ ತಾಯಿ ಪ್ರತಿ ಆ ಗೌರವ, ಆ ಒಂದು ಮಹತ್ವ, ಆ ಒಂದು ಋಣ ಏನಿದೆ ಅದನ್ನು ತೀರಿಸುವಂತಹ ಪ್ರಯತ್ನ ಮಾಡಬೇಕು. ಯಾಕೆಂದರೆ ನಮ್ಮೆಲ್ಲರಿಗೂ ಗೊತ್ತಿದೆ, ತಂದೆ ತಾಯಿಯ ಸಂಬಂಧದ ಋಣವನ್ನು ಎಷ್ಟು ಜನ್ಮ ಎತ್ತಿ ಬಂದರೂ ನಾವು ತೀರ್ಸಕ್ಕಾಗಲ್ಲ ಅಂತ ಶಬ್ದದಲ್ಲಿ ಹೇಳ್ತೀವಿ. ಎಷ್ಟು ಜನ್ಮ ಯಾಕೆ, ಈ ಜನ್ಮದಲ್ಲೇ ಆ ಸಂಬಂಧವನ್ನ ಅವರೆಷ್ಟು ನಮ್ಮನ್ನ ಪ್ರೀತಿ ಪಾಲನೆಯಿಂದ ಸಾಕಿದರೆ, ತಂದೆ ತಂದೆ ಅಷ್ಟೇ ಅಲ್ಲ, ಅವರೊಂಥರ ಸೇವಕನೂ ಕೂಡ ಮಕ್ಕಳ ಎಲ್ಲ ರೀತಿಯ ಸೇವೆ ಮಾಡ್ತಾರೆ. ಅಂದರೆ ಆ ತಂದೆ ತಾಯಿ ವಯಸ್ಸಾದಾಗ ಅವ್ರ ಸೇವೆ ಮಾಡೋದು ಮಕ್ಕಳ ಒಂದು ಜವಾಬ್ದಾರಿ ಮತ್ತು ಋಣನೂ ಕೂಡ. ಇವತ್ತು ಯಾರು ಋಣದಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತೀವಿ, ಸತಿ, ಪತಿ, ಸುತ, ಆಲಯ ಇವೆಲ್ಲವೂ ಋಣ ಅನುಬಂಧ ಅಂತ ಹೇಳಿ. ಹಾಗಾಗಿ ಎಲ್ಲ ಮಕ್ಕಳಿಗೂ ಹೇಳೋದು ಇದೇನೆ, ತಮ್ಮ ತಂದೆ ತಾಯಿಯ ಋಣವನ್ನು ಅವರಿಗೇನು ನೀವು ಹೆಚ್ಚು ಮಾಡೋ ಅವಶ್ಯಕತೆ ಇಲ್ಲ, ಅವರ ಋಣ ತೀರಿಸುವಷ್ಟಾದರೂ ಅವರ ಸೇವೆಯನ್ನು, ಅವರ ಒಂದು ಪಾಲನೆಯನ್ನು, ಅವರ ಒಂದು ಗಮನವನ್ನು ಇಟ್ಕೊಳ್ಳೋದು ಅವಶ್ಯಕ. ತಂದೆಯರ ದಿನದಲ್ಲಿ ಎಲ್ಲರೂ ಕೂಡ ತಂದೆಯ ಆ ಸಂಬಂಧವನ್ನು ನೆನೆಸ್ಕೊಳ್ತಾ ಅವರ ತ್ಯಾಗ, ಅವರ ಸೇವಾ ಮನೋಭಾವ, ಅವರ ಒಂದು ತಪಸ್ಸು, ಮಕ್ಕಳು ಅಷ್ಟು ವರ್ಷ ಬೆಳೆಸಿ ಅವರಿಗೊಂದೆಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕಾದ್ರೆ ಅದು ಒಂದು ಬಹುದೊಡ್ಡ ತಪಸ್ಸು. ಅದಕ್ಕೆ ತಾಯಿ ಪಾತ್ರನೂ ಇದೆ. ಆದರೆ ಇವತ್ತು ತಂದೆಯರ ದಿನ ಆಗಿರೋದ್ರಿಂದ ತಂದೆಯರ ಮಹತ್ವ ಇದು. ಈ ಒಂದು ಸಂದರ್ಭದಲ್ಲಿ ತಂದೆನೂ ತಮ್ಮ ಮಕ್ಕಳಿಗೆ ಈಗಿಂದನೇ ಅಂತಹ ಒಂದು ಶಿಕ್ಷಣವನ್ನ ಕೊಡಿ, ಅಂತಹ ಒಂದು ಕತೆಗಳನ್ನ ಹೇಳಿ, ಅಂತಹ ಒಂದು ಮೌಲ್ಯಾಧಾರಿತವಾದಂತಹ ಒಂದು ಇತಿಹಾಸವನ್ನ ಅವರ ಮುಂದೆ ಇಡಿ, ಆಗಾದ್ರೂ ಅವರಿಗೆ ಅರ್ಥ ಆಗುತ್ತೆ. ಆದರೆ ಇವತ್ತು ಮನುಷ್ಯರಲ್ಲಿ ಮೌಲ್ಯಗಳು ಕುಸಿತಾ ಇರೋದು ಒಂದು ವಿಷಾದ. ಆದರೆ ಈ ಸಂಬಂಧ ಸದಾ ಅಷ್ಟು ಸಮೀಪದ ಸಂಬಂಧ ಅದು. ನೋಡಿ, ತಂದೆ ತಮ್ಮ ಮಕ್ಕಳನ್ನ ಹೆಗಲ ಮೇಲೆ ಕೂಡಿಸ್ಕೊಂಡ್ಬಿಟ್ರೆ ತಂದೆಗಿಂತ ಮಕ್ಕಳೇ ದೊಡ್ಡವರಾಗಿ ಕಾಣ್ತಾರೆ. ಅಂದ್ರೆ ತಂದೆಯಲ್ಲೂ ಅಷ್ಟೇ ಮನೋಭಾವ ಇರುತ್ತೆ, ನನ್ನ ಮಕ್ಕಳು ನನಗಿಂತ ಎತ್ತರವಾಗಿ ಬೆಳೀಲಿ, ನಾವು ಕಷ್ಟಪಡೋಂಗೆ ಕಷ್ಟಪಡೋದು ಬೇಡ, ನನ್ನ ಮಟ್ಟ ಅಲ್ಲ ನನಗಿಂತ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ. ಅದು ಬರೀ ಭೌತಿಕವಾಗಿ ಕಾಣಬೇಡಿ ಆ ಕನಸನ್ನ, ಖಂಡಿತವಾಗೂ ಅದನ್ನ ಆಧ್ಯಾತ್ಮಿಕವಾಗಿ ಮೌಲ್ಯಾಧಾರಿತವಾಗಿ ತಮ್ಮ ಮಕ್ಕಳಲ್ಲಿ ಆ ಕನಸನ್ನ ಇಟ್ಕೊಂಡು ಅವರಿಗೆ ಬದುಕುವ ಒಂದು ಉನ್ನತವಾದ ಕಲೆಯನ್ನ, ಆ ಶಕ್ತಿಯನ್ನ ತಾವೆಲ್ಲರೂ ಕೊಡಬೇಕು. ಮಕ್ಕಳು ಪ್ರೀತಿಯಿಂದ ಎಲ್ಲರೂ ಸಂತೋಷವಾಗಿ ತಂದೆಯ ದಿನವನ್ನ ಆಚರಿಸಿ, ಹಾಗೆ ತಂದೆನೂ ಮಕ್ಕಳ ಪ್ರತಿ ತಮ್ಮ ಒಂದು ಶ್ರೇಷ್ಠ ವಿಚಾರಗಳನ್ನ, ಶ್ರೇಷ್ಠ ಮೌಲ್ಯಾಧಾರಿತವಾದ ಸಂಕಲ್ಪಗಳನ್ನ ಅವ್ರ ಪ್ರತಿ ಇಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಎಲ್ಲ ತಂದೆಗಳ ತಂದೆ ಪರಮಪಿತ ಆ ಪರಮಾತ್ಮನ ನೆನಪನ್ನ ಮಾಡಿ, ಮೌಲ್ಯಗಳು ಆಗ ಮಾತ್ರ ನಮ್ಮಲ್ಲಿ ಬರುತ್ತೆ. ಏಕೆಂದ್ರೆ ಆಧ್ಯಾತ್ಮಿಕತೆ ಇಲ್ಲದೆ ಮೌಲ್ಯಗಳು ಇವತ್ತು ಕುಸಿತಾ ಇರೋದು. ಎಲ್ಲರೂ ಭೌತಿಕವಾಗಿ ಹೆಚ್ಚು ಗಮನ ಹರಿಸ್ತಾ ಇದ್ದೀವಿ. ಮಾನವ ಜೀವನದಲ್ಲಿ ಒಂದು ಸಮತೋಲನ ಏನಿದೆ ಅದು ಕ್ಷೀಣಿಸ್ತಾ ಇದೆ. ಆ ಬ್ಯಾಲೆನ್ಸ್ ಬಂದಾಗ ಖಂಡಿತವಾಗೂ ನಮ್ಮೆಲ್ಲರ ಸರ್ವಶ್ರೇಷ್ಠ ಪಿತನ ಬ್ಲೆಸ್ಸಿಂಗ್ಸ್ ಇದೆ. ಆ ಬ್ಲೆಸ್ಸಿಂಗೇ ನಮಗೆ ಬದುಕೋ ಕಲೆನ ಕಲಿಸ್ಕೊಡುತ್ತೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ತಂದೆ ತಾಯಿಯಾಗ್ಲಿ ಮಕ್ಕಳಾಗ್ಲಿ ಎಲ್ಲರೂ ಈ ಕಲಿಯುಗದ ಕೊನೆ ಕ್ಷಣದಲ್ಲಿ ನಾವೆಲ್ಲರೂ ಇದ್ದೀವಿ. ಈಗ ನಮ್ಮ ಜೀವನವನ್ನ ಶ್ರೇಷ್ಠ ಮಾಡ್ಕೊಳ್ಳೋ ಸತ್ಕರ್ಮವನ್ನ ಮಾಡ್ತಾ ಎಲ್ಲರ ಋಣವನ್ನು ಪ್ರೀತಿಯಿಂದ, ಸ್ನೇಹದಿಂದ, ಸೇವೆಯಿಂದ ತೀರಿಸುವಂತಹ ಒಂದು ಮಹಾ ಪ್ರಯತ್ನವನ್ನ ಮಾಡ್ತಾ ನಮ್ಮೆಲ್ಲರ ಸರ್ವಶ್ರೇಷ್ಠ ಪಿತನಿಗೆ ಪ್ರತಿನಿತ್ಯನೂ ಧನ್ಯವಾದಗಳನ್ನ ಹೇಳ್ತಾ ಹೋದ್ರೆ ಖಂಡಿತವಾಗೂ ಈ ಸಂಬಂಧಗಳು ಅಷ್ಟೇ ಮಹತ್ವಪೂರ್ಣವಾಗಿ ಉಳಿಯುತ್ತೆ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಜಗತ್ತಿನ ಪಿತನಾದಂಥ ಪರಮಾತ್ಮನಿಗೂ ಎಲ್ಲ ದೇಹವನ್ನ ಕೊಟ್ಟಿರುವಂತಹ ತಂದೆಯಂದಿರಿಗೂ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಓಂ ಶಾಂತಿ.
Isiri Today, voice of democracy.